ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾಳೆ ಚಾಂಪಿಯನ್ಸ್ ಟ್ರೋಫಿಗೆ ಟೀಮ್ ಪಿಕ್ ಮಾಡೋಕೆ ಡೆಡ್ ಲೈನ್. ಸೊ ಜನವರಿ 12ರ ಒಳಗೆ ಎಲ್ಲಾ ಟೀಮ್ಗಳು ಕೂಡ ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಅಫಿಷಿಯಲಿ ICC ಕೂಡ ಅನೌನ್ಸ್ಮೆಂಟ್ ಮಾಡಿದೆ. ಸೊ ಟೀಮ್ ಇಂಡಿಯಾ ಕೂಡ ನಾಳೆ ಅನೌನ್ಸ್ಮೆಂಟ್ ಆಗುತ್ತೆ. ಸೊ ಹಾಗಾದ್ರೆ ಪ್ರಾಬಬಲ್ 15 ಟೀಮ್ ಯಾರಿರ್ತಾರೆ? ಸೊ 15ರಲ್ಲಿ ಯಾರೆಲ್ಲ ಬರ್ತಾರೆ? Batsmans, allrounders, wicket keeping option ಜೊತೆಗೆ ಬೌಲಿಂಗ್ ಆಪ್ಷನ್ಗಳು. ಸೊ ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಪ್ರಾಬಬಲ್ ಟೀಮ್ ಹೇಗಿರ್ಬೋದು ಅಂತ 15 ಸಂಭಾವ್ಯ ತಂಡ. ಮೊದಲನೇದಾಗಿ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗಿರ್ತಾರೆ, ಅದರಲ್ಲಿ no doubt. So Rohit Sharma captain ಆಗಿ, ಓಪನರ್ ಆಗಿ ಅವರು ಕೂಡ ಇರ್ತಾರೆ. ಸೊ ರೋಹಿತ್ ಶರ್ಮಾಗೆ ಪಾರ್ಟ್ನರ್ ಆಗಿ ಯಾರಿರ್ಬೋದು ಅಂತ ನೋಡಿದ್ರೆ ಶುಭ್ಮಾನ್ ಗಿಲ್. ಸೊ ಶುಭ್ಮಾನ್ ಗಿಲ್ ಮೊದಲ ಆಪ್ಷನ್ ಆಗಿ ಖಂಡಿತ ಆಯ್ಕೆ ಸಮಿತಿ ಈ ಬಾರಿ ಪರಿಗಣಿಸುತ್ತೆ. ಸೊ ಇನ್ನು ಬ್ಯಾಕಪ್ ಓಪನರ್ ಆಗಿ ಯಾರಿರ್ಬೋದು ಅಂತ ನೋಡಿದ್ರೆ ಯಶಸ್ವಿ ಜೈಸ್ವಾಲ್. ಸೊ ಅವ್ರನ್ನ ಖಂಡಿತ ಬ್ಯಾಕಪ್ ಓಪನರ್ ಆಗಿ ಜೊತೆಗೊಂದು ಲೆಫ್ಟ್ ಹ್ಯಾಂಡ್ ಕಾಂಬಿನೇಷನ್ ಆಪ್ಷನ್ ಆಗಿ ಖಂಡಿತ ಇಟ್ಕೊಳ್ತಾರೆ. ಜೈಸ್ವಾಲ್ ಡೆಬ್ಯೂ ಮಾಡುವಂತ ಎಲ್ಲ ಅವಕಾಶ ಇದೆ ಅಂತ ಸದ್ಯಕ್ಕಿರುವಂತ ಒಂದು ಇನ್ಫಾರ್ಮೇಶನ್. ಸೊ ಜೈಸ್ವಾಲ್ ಏನಾದರೂ ಬಂದ್ರೆ ಈಗಿರುವಂತ ಫಾರ್ಮ್, ಲಾಸ್ಟ್ ಅವರು ಆಸ್ಟ್ರೇಲಿಯಾ ಸೀರೀಸ್ ಅಲ್ಲಿ ಗಳಿಸಿರುವಂತ ರನ್ ಅದು ಕೂಡ ಅವ್ರಿಗೆ ಪ್ಲಸ್ ಆಗುತ್ತೆ. ಸೊ ಜೈಸ್ವಾಲ್ ಬ್ಯಾಕಪ್ ಓಪನರ್. ಇನ್ನು ಒನ್ ಡೌನ್ ನಿಮಗೆಲ್ಲ ಗೊತ್ತಿರೋ ಹಾಗೆ ನೋ ಡೌಟ್, ಇದಕ್ಕೇನು ಡಿಬೇಟೇ ಬೇಡ, ವಿರಾಟ್ ಕೊಹ್ಲಿ. ಸೊ ಅವರು ನಮ್ಮ ಒನ್ ಡೌನ್ ಬ್ಯಾಟ್ಸ್ಮನ್ ಆಗಿ ವಿರಾಟ್ ಕೊಹ್ಲಿ ಇರ್ತಾರೆ. ಸೊ ನಾಲ್ಕನೇ ಒಂದು ಸ್ಥಾನದಲ್ಲಿ ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಅವರು ಬ್ಯಾಟಿಂಗ್ ಆಗಿ ನೋಡ್ತಾ ಇದ್ದಾರೆ. ಸೊ ಇನ್ನು ಯಾರು ವಿಕೆಟ್ ಕೀಪಿಂಗ್ ಆಪ್ಷನ್ಸ್ ಯಾರು ಅಂತ ನೋಡಿದಾಗ KL Rahul, Rishabh Pant. So ಎರಡು ಆಪ್ಷನ್ ಅನ್ನ ಇಲ್ಲಿ KL Rahul ಅವ್ರನ್ನ ಟೀಮಲ್ಲಿ ತರ್ತಾರ ಅಥವಾ ರಿಷಬ್ ಪಂತ್ನ ತಂದು ಬ್ಯಾಕಪ್ ಆಗಿ ರಾಹುಲ್ನ ಇಡ್ತಾರ? ಸೊ ಇನ್ನೂ ಕೂಡ ಅದ್ ನೋಡ್ಬೇಕು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ, ಗಂಭೀರ್ ಅಂಡ್ ರೋಹಿತ್ ಶರ್ಮಾ ಅವರ ಕ್ಯಾಲ್ಕುಲೇಷನ್ ಹೇಗಿರುತ್ತೆ ಅಂತ. ಇನ್ನು ಆಲ್ರೌಂಡರ್ಸ್. ಸೊ ಆಲ್ರೌಂಡರ್ಸ್ ಅಂತ ಬಂದಾಗ Hardik Pandya obvious choice ODI ಟೀಮ್ಗೆ. ಅವ್ರ ಜೊತೆಗೆ ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್, ಈ ಮೂರು ಜನ ಆಲ್ರೌಂಡರ್ಸ್ ಆಗಿ ನಮ್ಮ ಟೀಮ್ ODI team ಇರುತ್ತೆ ಚಾಂಪಿಯನ್ಸ್ ಟ್ರೋಫಿಗೆ ಅನ್ನೋ ಲೆಕ್ಕಾಚಾರ ಇದೆ. ಇನ್ನು ಸ್ಪಿನ್ನರ್ಸ್ ಯಾರಪ್ಪ ಅಂತ ಅಕ್ಷರ್ ಪಟೇಲ್, ಜಡೇಜಾ ಹೆಸರು ಆಲ್ರೆಡಿ ಹೇಳಿದ್ವಿ. ಸೊ ಅವ್ರ ಜೊತೆಗೆ ಲೀಡ್ ಸ್ಪಿನ್ನರ್ ಆಗಿ ಕುಲ್ದೀಪ್ ಯಾದವ್. ಇತ್ತೀಚೆಗೆ ODI ನಲ್ಲಿ ಅದ್ಭುತವಾದಂತಹ ಫಾರ್ಮ್ ಅಲ್ಲಿ ಕುಲ್ದೀಪ್ ಯಾದವ್ ಇದ್ದಾರೆ. ಸೊ ಅವ್ರನ್ನ ದುಬೈಗೆ ಕರ್ಕೊಂಡು ಹೋಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ, ಅವರು ನಮ್ಮ ಲೀಡ್ ಸ್ಪಿನ್ನರ್. ಇನ್ನು ಪೇಸರ್ಸ್ ಎಷ್ಟು ಜನ ಅಂತ ನೋಡಿದ್ರೆ 4 ಪೇಸರ್ಸ್ ಅನ್ನ ಕರ್ಕೊಂಡು ಹೋಗುವಂತ ನಿರೀಕ್ಷೆ ಇದೆ. ಸೊ ಅದರಲ್ಲಿ ಮೊದಲನೇದಾಗಿ world's dangerous bowler Jasprit Bumrah. ಅವ್ರ ಜೊತೆಗೆ ಸಪೋರ್ಟ್ ಆಗಿ ಮೊಹಮ್ಮದ್ ಶಮಿ, ಮೊಹಮ್ಮದ್ ಸಿರಾಜ್ ಇಬ್ರು ಕೂಡ ಬರ್ತಾರೆ. ಶಮಿ ಕೂಡ ಆಲ್ಮೋಸ್ಟ್ ಈಗ ಫಿಟ್ ಆಗಿದ್ದಾರೆ ಅಂತ ನ್ಯೂಸ್ ಇದೆ. ಸೊ ಹಾಗಾಗಿ ಇವರ ಜೊತೆಗೆ ಅರ್ಷದೀಪ್ ಸಿಂಗ್ ಅವ್ರನ್ನ ಕೂಡ ಬ್ಯಾಕಪ್ ಒಬ್ಬ ಬೌಲರ್ ಆಗಿ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ದುಬೈನ ಟ್ರ್ಯಾಕ್ಗಳು ಸ್ವಲ್ಪ ಟರ್ನಿಂಗ್ ಟ್ರ್ಯಾಕ್ ಇದೆ. ಸೊ ಹಾಗಾಗಿ ಸ್ವಿಂಗ್ ಚೆನ್ನಾಗಿ ಸಿಗೋದ್ರಿಂದ ಮೇ ಬಿ ಅರ್ಷದೀಪ್ ಸಿಂಗ್ ಅವ್ರನ್ನ ಮತ್ತೊಬ್ಬ ಅಡಿಷನಲ್ ಒಬ್ಬ ಪೇಸರ್ ಆಗಿ ತೆಗೆದುಕೊಂಡು ಹೋಗ್ಬೋದು. ಸೊ ಇದು ಆಕ್ಚುಯಲ್ ಒಂದು ಸಂಭಾವ್ಯ ತಂಡ ನಾವು ಅನ್ಕೊಂಡಿರೋ ಪ್ರಕಾರ. ಸೊ ಸೂಪರ್ ಟಿವಿ ಕಡೆಯಿಂದ ನಾವೊಂದು ಏನ್ ಬಯಸ್ತಾ ಇದೀವಿ ಅಂತಂದ್ರೆ, ಇಲ್ಲಿ ಒಬ್ಬ ನಿತೀಶ್ ಕುಮಾರ್ ರೆಡ್ಡಿ ಅಂತ ಪ್ಲೇಯರ್ನ ಇವರು ತೆಗೆದುಕೊಂಡು ಹೋದ್ರೆ, ಗೊತ್ತಿಲ್ಲ ಚಾಂಪಿಯನ್ಸ್ ಟ್ರೋಫಿ ಅಂತ ICC ಟ್ರೋಫಿಗೆ ಒಂದು ಟೂರ್ನಮೆಂಟಿಗೆ ಒಬ್ಬ ಹೊಸಬನನ್ನ ಆಡ್ ಮಾಡ್ತಾರಂತ. ಬಟ್ ನಿತೀಶ್ಗೆ ಒಂದು ಅವಕಾಶ ಕೊಟ್ರೆ ಮೇ ಬಿ ಅವ್ರಿಗೂ ಒಂದು ಅನುಭವ ಸಿಗುತ್ತೆ ಅಂತ ನಮ್ಮ ಲೆಕ್ಕಾಚಾರ. ಬಟ್ ಹೇಗೆ ಪ್ಲೇಸ್ ಮಾಡ್ತೀರಾ, ಎಲ್ಲಿ ಅನ್ನೋದು ನೋಡ್ಬೇಕು. ಏನಾದರೂ ಒಬ್ಬ ಸ್ಪಿನ್ನರ್, ಒಬ್ಬ ಪೇಸರ್, ಈಗ ಅರ್ಷದೀಪ್ ಸಿಂಗ್ ಬದಲು ಏನಾದರೂ ನಿತೀಶ್ನ ಟ್ರೈ ಮಾಡ್ಬೋದು ಅಂತ. ಬಟ್ ಅರ್ಷದೀಪ್ ಏನಂತಂದ್ರೆ ನಿಮಗೆ ಕ್ರೂಷಿಯಲ್ ಟೈಮಲ್ಲಿ ಯೂಸ್ ಆಗ್ತಾರೆ. ಸೊ ಏನಾದರೂ ನಮ್ಮಲ್ಲಿ 4 ಪೇಸರ್ಗಳಲ್ಲಿ ಒಬ್ರು ಫಿಟ್ನೆಸ್ ಏನಾದರೂ ಕೈ ಕೊಟ್ರೆ, ಶಮಿ ಎಕ್ಸಾಕ್ಟ್ಲಿ ಕ್ಲಿಯರ್ಲಿ ಫಿಟ್ ಇದ್ದಾರೆ ಅನ್ನೋದ್ ಬಗ್ಗೆ ಗೊತ್ತಿಲ್ಲ. ಜೊತೆಗೆ ಬುಮ್ರಾ ಫಿಟ್ನೆಸ್ ಕೂಡ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಸೊ ಆ ಕಾರಣಕ್ಕೆ ಅರ್ಷದೀಪ್ ಸಿಂಗ್ ಬೇಕಾಗುತ್ತೆ. ಬಟ್ ನಿತೀಶ್ ರೆಡ್ಡಿನ ಎಲ್ಲಿ ಫಿಟ್ ಮಾಡ್ತೀರಾ ಏನಾದರೂ ತಗೊಂಡ್ರೆ ಅನ್ನೋದು ಇಲ್ಲಿ ಪ್ರಶ್ನೆ. ಸೊ ನಿಮ್ಗೆ ಯಾರು ಆ್ಯಡ್ ಆಗಬೇಕು ದಯವಿಟ್ಟು ಕಮೆಂಟ್ ಮಾಡಿ.